ಈ ದಿನದ ದೇವರ ವಾಕ್ಯ ಇಬ್ರಿಯರಿಗೆ ಬರೆದ ಪತ್ರಿಕೆ ಹತ್ತನೇ ಅಧ್ಯಾಯ ಮೂವತ್ತಾರನೇ ವಾಕ್ಯ. ದೇವರ ಚಿತ್ತವನ್ನು ನೆರವೇರಿಸಿ ವಾಗ್ದಾನದ ಫಲವನ್ನು ಹೊಂದಬೇಕಾದರೆ ನಿಮಗೆ ತಾಳ್ಮೆ ಬೇಕು. ದೇವರ ವಾಗ್ದಾನವು ನಿಶ್ಚಯವಾಗಿ ನಮ್ಮ ಬಾಳಿನಲ್ಲಿ ನೆರವೇರುತ್ತದೆ. ಅದುವರೆಗೂ ನಮ್ಮ ಜೀವನದಲ್ಲಿ ನಾವು ಕಾದಿರಬೇಕು. ಅವರ ವಾಗ್ದಾನಗಳೆಲ್ಲ ನಮಗೆ ಕೆಡುಕಕ್ಕಾಗಿ ಅಲ್ಲ, ಎಲ್ಲವೂ ಒಳ್ಳೆಯದಕ್ಕಾಗಿಯೂ ಆಶೀರ್ವಾದಕ್ಕಾಗಿಯೂ ಇರುತ್ತದೆ ಎಂಬುದನ್ನು ನಾವು ಅರಿತಿದ್ದೇವೆ. ಆ ರೀತಿಯಾದ ಆಶೀರ್ವಾದ ಉಳ್ಳ ಎಲ್ಲ ವಾಗ್ದಾನಗಳು ನಾವು ಪಡೆದುಕೊಳ್ಳಬೇಕು ಅಂದರೆ ದೇವರು ಅದನ್ನು ನಮ್ಮ ಬಾಳಲ್ಲಿ ಕಾರ್ಯರೂಪವಾಗಿ ನಡೆಸುವವರೆಗೂ ತಾಳ್ಮೆಯಿಂದ ನಾವು ಕಾದಿರಬೇಕು. ಅನೇಕ ಸಮಯದಲ್ಲಿ ನಮ್ಮ ಜೀವನದಲ್ಲಿಯೂ ಸಹ ನಾವು ನೆನೆಸುವುದು ಕೈಗೂಡದೆ ಇರುವಾಗ, ನಾವು ಪ್ರಾರ್ಥನೆ ಮಾಡಿದ್ದು ನಡೆಯದೇ ಇರುವಾಗ, ನಾನು ದೇವರು ಮೆಚ್ಚುವಂತೆಯೇ ಬಾಳುತ್ತಿದ್ದೇನೆ, ದೇವರ ಚಿತ್ತದಂತೆಯೇ ನಡೆಯುತ್ತೇನೆ, ಆದರೆ ಯಾಕೆ ಈ ಕಾರ್ಯಗಳು ನನಗೆ ನಡೆಯುತ್ತಿಲ್ಲ ಎಂದು ಅಂದುಕೊಂಡು ಮನಸ್ಸಿನಲ್ಲಿ ವೇದನೆ ಪಡುತ್ತೇವೆ. ಈ ವಾಕ್ಯ ಹೇಳಿದಂತೆ ನೀವು ದೇವರ ಚಿತ್ತದಂತೆ ಮಾಡಿ ದೇವರ ವಾಗ್ದಾನಗಳು ನಿಮ್ಮಲ್ಲಿ ನೆರವೇರುವವರೆಗೂ ನೀವು ತಾಳ್ಮೆಯಿಂದ ಕಾದಿರಬೇಕು. ಖಂಡಿತವಾಗಿಯೇ ದೇವರ ವಾಗ್ದಾನ ಮಾಡಿದವರು ನಂಬಿಗಸ್ತರಾಗಿದ್ದಾರೆ. ಅವರ ವಾಗ್ದಾನಗಳು ನಮ್ಮ ಬಾಳಲ್ಲಿ ನೆರವೇರಿಸಲು ಶಕ್ತರಾಗಿದ್ದಾರೆ. ಕರ್ತನ ಅದ್ಭುತವಾದ ವಾಗ್ದಾನಗಳು ಅಬ್ರಹಾಮನ ಜೀವನದಲ್ಲಿ ನೆರವೇರಿಸಿದಂತೆ ನಮ್ಮ ಬಾಳಿನಲ್ಲಿ ಸಹ ನೆರವೇರುತ್ತದೆ. ದೇವರ ಭಕ್ತರ ಬಾಳಿನಲ್ಲಿ ನೆರವೇರಿದಂತೆ ನಮ್ಮ ಬಾಳಿನಲ್ಲಿಯೂ ಖಂಡಿತವಾಗಿಯೂ ನೆರವೇರುತ್ತದೆ. ದೇವರ ಮಕ್ಕಳಾದ ನಾವು ತಾಳ್ಮೆಯಿಂದ ದೇವರ ವಾಗ್ದಾನ ನೆರವೇರಿಗೂ ಕಾದಿರೋಣ, ದೇವರ ಸನ್ನಿಧಿಯಲ್ಲಿ ಇರೋಣ, ಸತ್ಯ ವಾಕ್ಯಗಳನ್ನು ಪಡೆದುಕೊಳ್ಳೋಣ, ದೇವರ ಚಿತ್ತದಂತೆ ನಡೆಯೋಣ. ಆಮೇನ್.